NCIB Times ಮೀಡಿಯಾಗೆ ಸ್ವಾಗತ. ಜೈಲಿನಲ್ಲಿ ಡೆವಿಲ್ ಬಂದಿ, ಮೌನಕ್ಕೆ ಜಾರಿದ ಕುಟುಂಬ, Darshan ಫ್ಯಾಮಿಲಿ ಸೈಲೆಂಟ್ ಆಗಿದ್ಯಾಕೆ? ದಾಸನ ಬಳಗ ಒಂದು ಕಡೆ ತಮ್ಮ ತಮ್ಮ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ರೆ, ಇತ್ತ ಕುಟುಂಬಸ್ಥರು ಕೂಡ ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಮೈಸೂರಿನಲ್ಲಿ ನೆಮ್ಮದಿಯಾಗಿ ಊಟ ಮಾಡಿ ಅಂತ ಒಬ್ರು ಹೇಳಿದ್ರೆ, ಇತ್ತ ದಿನಕರ್ ಮೌನ ವಹಿಸಿದ್ದಾರೆ. Darshan ಜೈಲು ವಾಸದ ಬಗ್ಗೆ ಸೋದರಳಿಯ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಚಾಲೆಂಜಿಂಗ್ ಸ್ಟಾರ್ Darshan ಜೀವನದ ಪ್ರತಿ ಹಂತದಲ್ಲಿ ಕಷ್ಟ ನೋಡಿ ಸುಖ ನೋಡಿದವರು. ಆದ್ರೆ ಈಗ Darshan ದಿನಚರಿ ಬದಲಾಗಿದೆ. ಸಿನಿಮಾ ಸಿನಿಮಾ ಅಂತ ಇದ್ದವರು ಈಗ ತೆರೆಯ ಹಿಂದೆ ಸರಿದು ಕಂಬಿ ಹಿಂದೆ ನಿಂತಿದ್ದಾರೆ. ಕಳೆದ ವರ್ಷ ಜೈಲು ಸೇರಿದಾಗ Darshan ರನ್ನ ಹೊರತರೋಕೆ ಹರಸಾಹಸ ಪಟ್ಟಿದ್ದ Darshan ಕುಟುಂಬ ಇಂದು ಮೌನ ವಹಿಸಿದೆ. ಇದೀಗ Darshan ರ ನೀನಾಸಂ ದಿನಗಳ ಸಮಯದಲ್ಲಿ ಸಹಾಯ ಮಾಡಿದ್ದ ರತ್ನಕ್ಕನ ಮಗ ಮನೋಜ್ ತಮ್ಮ ಗಾರ್ಡನ್ ಸಿನಿಮಾ ಮುಹೂರ್ತದ ವೇಳೆ ದಾಸನ ಪರಿಸ್ಥಿತಿ ನೆನೆದು ಬೇಸರ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಬಗ್ಗೆ Darshan ಗೆ ಎಲ್ಲವೂ ತಿಳಿದಿತ್ತು. Darshan ರವರು ಜೈಲಿನಲ್ಲಿ ಇರೋ ವಿಷಯ ಕೇಳಿದ್ದು ನಮಗೆ ತುಂಬಾ ನೋವಾಯಿತು. ಅವರು ಜೈಲಿನಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಎಂಬುದು ನಮಗೆ ಗೊತ್ತಾಗ್ತಿಲ್ಲ. ಆ ಪರಿಸ್ಥಿತಿಯನ್ನ ಅನುಭವಿಸಿದ್ದಾರೆ ಅಂದರೆ ಅವರಿಗೆ ಮಾತ್ರ ಗೊತ್ತಿರುತ್ತದೆ ಎಂದು ಹೇಳಿದ್ರು. ಜೈಲಿನಲ್ಲಿ Darshan ಅವರನ್ನ ಭೇಟಿಯಾಗಲು ಅವಕಾಶ ಸಿಕ್ಕಿಲ್ಲ ಎಂದು ದುಃಖ ವ್ಯಕ್ತಪಡಿಸಿದ ಮನೋಜ್, ನಮ್ಮ ಕುಟುಂಬದ ಕಷ್ಟಕಾಲದಲ್ಲಿ Darshan ಅವರು ನಮ್ಮನ್ನ ಬೆಂಬಲಿಸಿದ್ದಾರೆ ಎಂದು ನೆನಪಿಸಿದ್ರು. ಇನ್ನು Darshan ರನ್ನ ನೀನಾಸಂನಲ್ಲಿ ಪೋಷಿಸಿದ ರತ್ನಕ್ಕನ ಮಗ ಮನೋಜ್ ಚಿತ್ರಕ್ಕೆ ತೂಗುದೀಪ್ ಕುಟುಂಬದ ಕಿರಿಮಗ ದಿನಕರ್ ಕ್ಲಾಪ್ ಮಾಡೋ ಮೂಲಕ ಗಾರ್ಡನ್ ಸಿನಿಮಾಗೆ ಶುಭ ಕೋರಿದ್ರು. ಅಲ್ಲದೆ ಅಣ್ಣನ ಬಗ್ಗೆ ಕೇಳಿದ್ದಕ್ಕೆ ಮೌನವಾಗಿಯೇ ಹೊರ ನಡೆದರು. ಈ ಹಿಂದೆ ನಟ Darshan ರನ್ನ ಹೊರತರೋಕೆ ದಿನಕರ್ ಅತ್ತಿಗೆ ಬೆಂಬಲವಾಗಿ ನಿಂತಿದ್ರು. ಆದ್ರೆ ಈಗ ದಿನಕರ್ ಮೌನಕ್ಕೆ ಜಾರಿದ್ದು ಏನು ಮಾಡಲಾಗದ ಪರಿಸ್ಥಿತಿಯಲ್ಲಿದ್ದಾರೆ. ಅತ್ತ Darshan ರ ತಾಯಿ ಮೀನಾ ತೂಗುದೀಪ್ ದಸರಾ ಸಮಯದಲ್ಲಿ ಮೈಸೂರಿನಲ್ಲಿ ಮೊಮ್ಮಗನ ಜೊತೆಗೆ ಹೋಟೆಲ್ ವ್ಯವಹಾರಕ್ಕೆ ಕೈಜೋಡಿಸಿದ್ದು, ನೆಮ್ಮದಿಯಾಗಿ ಊಟ ಮಾಡಿ ಅನ್ನೋ ಮಗಳ ಮಗ ಚಂದನ್ರ ಆಹಾರ ಮೇಳದ ಹೋಟೆಲ್ಗೆ ಬೆಂಬಲವಾಗಿ ನಿಂತಿದ್ದಾರೆ. ಈ ಕಡೆ ವಿಜಯಲಕ್ಷ್ಮಿ ಜೊತೆಗೆ ಮಾವುತರ ಕುಟುಂಬಕ್ಕೆ ಸಹಾಯ ಮಾಡಿದ್ದ ಮೀನಮ್ಮ ಆನಂತರ ದಸರಾ ಆನೆಗಳ ಜೊತೆಗೆ ಕಾಲ ಕಳೆದಿದ್ದರು. ಇದೀಗ ಮೊಮ್ಮಗನ ಜೊತೆಗಿದ್ದು Darshan ಪರಿಸ್ಥಿತಿಯಿಂದ ನೋವಿದ್ದರೂ ಅದೆಲ್ಲದರಿಂದ ಹೊರಬರೋಕೆ ಶತಾಯಗತಾಯ ಪ್ರಯತ್ನದಲ್ಲಿದ್ದಾರೆ. ಇನ್ನು ವಿಜಯಲಕ್ಷ್ಮಿ Darshan ಬಗ್ಗೆ ಹೇಳೋದೇ ಬೇಡ. ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಕಾಣಿಸ್ಕೊಳ್ತಾ ದಾಸನನ್ನ ಮಿಸ್ ಮಾಡ್ಕೊಳ್ತಿರೋ ಹಿಂಟ್ ಕೊಡ್ತಾನೆ ಇರ್ತಾರೆ. ಪತಿಗೆ ರಕ್ಷೆಯಾಗಿ ನಿಂತಿದ್ದ ವಿಜಯಲಕ್ಷ್ಮಿ ದಾಸ ಮತ್ತೆ ಜೈಲು ಸೇರಿದ್ದೇ ನುಂಗಲಾರದ ತುತ್ತಾಗಿತ್ತು, ಊಹೆಗೂ ನಿಲುಕದಂತಾಗಿತ್ತು. ಯಾವಾಗ ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿತ್ತೋ ಆಗಲೇ ಏನು ಮಾಡೋಕೆ ಸಾಧ್ಯವಿಲ್ಲ ಅನ್ನೋ ಮನಸ್ಥಿತಿಗೆ ಬಂದಿದ್ದಾರೆ. ಅಲ್ಲದೆ ದಾಸನನ್ನ ನೋಡೋಕೆ ಕೇವಲ ಒಂದು ಬಾರಿ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಬಂದಿರೋ ವಿಜಯಲಕ್ಷ್ಮಿ ತಮ್ಮ ಅಪಾರ್ಟ್ಮೆಂಟ್ನಲ್ಲಿ 3 ಲಕ್ಷ ರು ಕಳ್ಳತನವಾದ ವಿಚಾರಣೆಗೂ ಹಾಜರಾಗೋಕೆ ಬಂದಿಲ್ಲ.
ಅಲ್ಲದೆ ಫೋನ್ ಮಾಡಿದ್ದರೂ ಸ್ಪಂದಿಸದಂತೆ ಮೌನ ವಹಿಸಿದ್ದಾರೆ. ಹಾಗಿದ್ರೆ Darshan Case ಯಾವ ರೀತಿಯಾದ ತಿರುವನ್ನ ಪಡೆದುಕೊಳ್ಳುತ್ತದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.